ಇಂದು ನೇಹಾ ಪಾಟೀಲ್ ನೇಹಾ ಹಿರೇಮಠ ಅವರ ಮನೆಗೆ ಬಂದಿದ್ದೇವೆ. 12 ಮಠ ಆದ ನಮ್ಮ ಸಾನ್ನಿಧ್ಯವರ ರೇವಣ ಸಿದ್ದೇಶ್ವರ ಸ್ವಾಮೀಜಿಗಳ ಪಾದಕ್ಕೆ ಪಣಪಟ್ಟು ಇಂದು ನೇಹಾ ಹಿರೇಮಠ ಅವರ ತಂದೆಯವರಾಗಿರ್ತಕ್ಕಂಥ ಶ್ರೀ ನಿರಂಜನ್ ಸ್ವಾಮೀಜಿ ಅವರೇ ಮತ್ತು ಗುಲ್ಬರ್ಗ ಜಿಲ್ಲೆಯ ಅಧ್ಯಕ್ಷ ಭಾಗ್ಯಶ್ರೀ ಪಾಟೀಲ್ ಅವರೇ ಮತ್ತು ಬಿಜಾಪುರ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ಶ್ರೀ ವೀರದವರೇ, ಬಿಜಾಪುರ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶಶಿಧರ್ ಹಿರೇಮಠ ಅವರೇ ಹಾಗೂ ಬಸಯ್ಯ ಹಿರೇಮಠ ಅವರೇ, ಪ್ರಕಾಶ್ ಅವರೇ, ಕಲ್ಕಟ್ಟ ಅವರೇ ತಾಲೂಕು ಅಧ್ಯಕ್ಷರೇ ಹಾಗೂ ಸಮಾಜದ ಎಲ್ಲ ಬಂಧುಗಳೇ, ಇವತ್ತ ಅಖಂಡ ಕರ್ನಾಟಕ ವೀರಶೈವ ಲಿಂಗಾಯತ್ ಕರ್ನಾಟಕ ರಾಜ್ಯಾದ್ಯಂತ ನಾವು 16ನೇ ತಾರೀಕು ಕರೆ ಕೊಟ್ಟಿದ್ದೀವಿ. ಎಲ್ಲ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಂತ. ಈಗಾಗಲೇ ನಮ್ಮ ಸಂಘಟನೆಗಳು ಎಲ್ಲ ಕಡೆ ಮನವಿ ಪತ್ರ ಕೊಟ್ಟಿದ್ದಾರೆ. ಇವತ್ತು ನಾವು ಹೇಳೋದೊಂದೇ, ನಾವು ರಾಜಕೀಯವಾಗಿ ಇಲ್ಲಿ ಮಾತಾಡ್ತಾ ಇದ್ದಿಲ್ಲ. ನೇಹಾ ಹಿರೇಮಠ ಅವರ ಹಾಡಗಲೇ ಕಾಲೇಜಿನ ಮುಂದೆ ಕ್ಯಾಂಪಸ್ನ 9 ಬಾರಿಗೆ ಚಾಕು ಚುಚ್ಚಿ ಕೊಲೆ ಮಾಡಿರುವಂತ ಅತ್ಯಂತ ತೀವ್ರವಾಗಿ ನಾವು ಖಂಡಿಸ್ತೀವಿ. ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ಗೃಹ ಸಚಿವರಿಗೆ ಒತ್ತಾಯಿಸೋದಿಷ್ಟೇ, ಇವತ್ತು ಆರೋಪಿಯನ್ನ ಏನ್ ಇವತ್ತು ಆಶಿಫ್ನ ಅರೆಸ್ಟ್ ಮಾಡಿದಿರಿ, ಇವತ್ತು ತನಿಖೆ ಮಾಡಿ ಇವತ್ತು ತಾವು ಸಿಬಿಐಗೆ ಒಪ್ಪಿಸಿದ್ರಿ. ಇವತ್ತು ನಮ್ಮ ಕರ್ನಾಟಕ ಪೊಲೀಸಲ್ಲಿ ಇನ್ನೂ ಗಂಡಸ್ತನ ಪವರ್ ಇದೆ ಅಂತ ನಾವು ನಂಬಿದ್ದೀವಿ. ಅವ್ರ ಮೇಲೆ ಅತ್ಯಂತ ನಾವು ಬಹಳ ಗೌರವವನ್ನು ಕೂಡ ಕಾಣ್ತಾ ಇದೀವಿ. ಅವರಲ್ಲಿ ಕೂಡ ಲಾಠಿ, ಬೂಟು ಮತ್ತೆ ಗನ್ಗಳನ್ನೆಲ್ಲ ಕೊಟ್ಟಿದ್ರಿ. ಇಷ್ಟೆಲ್ಲ ಇರಕ್ಕಾಗಿನೂ ಕೂಡ ಇವತ್ತು ಕಣ್ಣಿಗೆ ಆರೋಪಿ ಕಾಣಿಸ್ತಾ ಇದ್ರು ಕೂಡ ಇವತ್ತು ಸಿಬಿಐಗೆ ಒಪ್ಪಿಸ್ತಾ ಇದ್ರಿ ಅಂತಂದ್ರೆ ಇದ್ರ ಎಲ್ಲೋ ಒಂದು ಕೇಸನ್ನ ಬೇರೆ ರೀತಿ ಡೈವರ್ಟ್ ಮಾಡುವಂತ ರೀತಿಯಲ್ಲಿ ಕೂಡ ಕಾಣಿಸ್ತಾ ಇದೆ. ನಾವು ದಯವಿಟ್ಟು ಮಾನ್ಯ ಸಿದ್ದರಾಮಯ್ಯಲ್ಲಿ ಬಹಳ ಅತ್ಯಂತ ಕಳಕಳಿ ವಿನಂತಿಸ್ಕೊಳ್ತೀವಿ. ಇಡೀ ನಮ್ಮ ಸಮಾಜ ತಮ್ಮ ಹಿಂದೆ ಇದೆ. ಇವತ್ತು ನಾವು ಬಹಳಷ್ಟು ಸರ್ಕಾರಕ್ಕೆ ನಾವು ಗೌರವಿಸ್ತೀವಿ. ನಮಗೆ ಬೇಕಾಗಿರುವಂತದ್ದು ಇಷ್ಟೇ. ನೇಹ ಹಿರೇಮಠ ಇವತ್ತು ಒಂದು ಕುಟುಂಬಕ್ಕಾಗಿಲ್ಲ, ಇವತ್ತು ಇಡೀ ಕರ್ನಾಟಕದ ಮನೆ ಮಗಳಿಗೆ ಕೂಡ ಇವತ್ತು ಅನ್ಯಾಯ ಆಗಿದೆ. ಇವತ್ತಂತ ಆರೋಪಿಗಳಿಗೆ ಈ ರೀತಿ ತನಿಖೆಯಲ್ಲಿ ಅಂತೇಳಿ ಜನಗಳು ಮುಂದಾಕೋದ್ರಿಂದ ನಾಳೆ ಇವತ್ತು ಒಬ್ಬ ಕಾರ್ಪೊರೇಟರ್ ಮಗಳನ್ನ ಈ ತರ ಮಾಡಿದ್ರೆ ಅಂದ್ರೆ ನಾಳೆ ಸಾಮಾನ್ಯ ಜನರ ಗತಿ ಹೆಂಗ? ಇವತ್ತು ಕರ್ನಾಟಕದಲ್ಲಿ ಪದೇ ಪದೇ ಹೆಣ್ಮಕ್ಳ ಮೇಲೆ ಯಾಕೆ ದೌರ್ಜನ್ಯ ಆಗುತ್ತೆ ಅಂದ್ರೆ ಒಂದು ನಮಗೆ ಗೊತ್ತಾಗುತ್ತೆ, ಯಾವ ಆರೋಪಿಗಳಿಗೆ ನಾವು ಶಿಕ್ಷೆ ಕೊಡಲು ವಿಳಂಬ ಮಾಡ್ತಾ ಇದೀವಿ, ಇಂಥ ಆರೋಪಗಳು ಹೆಚ್ಚಾಗ್ತಾ ಇದೆ. ಇವತ್ತು ನಿಜಕ್ಕೂ ಹೇಳ್ತಾ ಇದೀನಿ, ಇವತ್ತು ಆಂಧ್ರದಲ್ಲಿ ಆಗಿರ್ತಕ್ಕಂಥ ಇದೇ ಹುಬ್ಬಳ್ಳಿಯಲ್ಲಿ ಇರ್ತಕ್ಕಂಥ ಒಬ್ರು SP ಒಬ್ರು ಶಿಲ್ಪಾ ವೆಟರ್ನರಿ ಆಸ್ಪತ್ರೆಯಲ್ಲಿ ಆಕಿನ ರೇಪ್ ಮಾಡಿ ಸುಟ್ಟಂತ ಸಂದರ್ಭದಲ್ಲಿ ಒಳ್ಳೆ ಒಬ್ಬ ಪೊಲೀಸ್ ಅಧಿಕಾರಿ ಅವನ ಒಯ್ದು ಎನ್ಕೌಂಟರ್ ಮಾಡುವಂತ ಕೆಲಸ ಮಾಡಿದ್ರು. ಅಂತ ಸ್ಥಿತಿ ನಮ್ಮ ಕರ್ನಾಟಕದಲ್ಲಿ ಯಾಕೆ ಬರ್ತಾ ಇಲ್ಲ? ಇವತ್ತು ಯಾರಾದ್ರೂ ಆಸಿಫ್ ಪರವಾಗಿ, ಇವತ್ತು ಮುಸ್ಲಿಂ ಸಮುದಾಯನೇ ಕೂಡ ಅವತ್ತ ಆಸಿಫ್ ವಿರುದ್ಧ ನಿಂತಿದೆ. ಇವತ್ತು ಎಲ್ಲೋ ಒಂದ್ಸಲ ಪ್ರತಿಭಟನೆ ಮಾಡ್ತಾ ಇದೆ. ಇವತ್ತು ಅದು ಲವ್ ಜಿಹಾದೋ ಅಥವಾ ಇನ್ನೊಂದು ಅದು ನಮಗೆ ಗೊತ್ತಿಲ್ಲ. ನಮ್ಮ ಹಿರೇಮಠ, ನಮ್ಮ ನೇಹಾ ಹಿರೇಮಠ ಅವರಿಗೆ ಇವತ್ತೇನಾಗಿದೆ? ಕೊಲೆ ಆಗಿದೆ, ಹೌದಾ? ಇವತ್ತು ಕೊಲೆ ಮಾಡಿದಂತ ಆರೋಪಿ ಯಾರಂತ ಗೊತ್ತಾಗಿದೆ, ಹೌದಾ? ಅಂತವನ್ನ ಇಡುವಂತ ಅವಕಾಶ ಇಲ್ಲ ಇವತ್ತು. ಇವತ್ತು ಅವನು ಇಟ್ಟರೆ ಏನಾಗ್ತದೆ ಅಂದ್ರೆ ಇವತ್ತು ಕ್ರೈಮ್ಗಳು ಹೆಚ್ಚಿಗೆ ಆಗ್ತದೆ ದಿನದಿಂದ ದಿನಕ್ಕೆ, ದಿನದಿಂದ ದಿನಕ್ಕೆ. ಅಂತ ಕಡಿಗಣ ಹಾಕ್ಬೇಕಾಗಿದೆ. ನಮ್ಮ ಸಮಾಜಕ್ಕೆ ರಕ್ಷಣೆ ಬೇಕಾಗಿದೆ ಅಂತಂದ್ರೆ ಅಂತರ ನಡುಬೀದಿಯಲ್ಲಿ ಜನರ ಮಧ್ಯೆ ಒಡಿಸಿ ಗುಂಡಿಟ್ಕೊಳ್ಬೇಕು. ಅದನ್ನ ಬಿಟ್ಟು ಇವ್ರು ಸರ್ಕಾರ ಏನಾದ್ರೂ ಹಚ್ಚಿದ್ರೆ ಇವತ್ತು ರಾಜ್ಯಾದ್ಯಂತ ಕರೆ ಕೊಟ್ಟಿದ್ದೀವಿ. ಇದು ನೆನಪಿರಲಿ, ಇದು ಚುನಾವಣೆ ಸಂದರ್ಭ ಐತಿ. ಈಗ ನಾವ್ ಏನಾದ್ರೂ ಮಾತಾಡಿದ್ರೆ ರಾಜಕೀಯ ಆಗ್ತಂತ ನಾವು ಸುಮ್ಕೊಂತೀವಿ. ನಾವೆಲ್ಲರೂ ಇವತ್ತು ಅಖಂಡ ಕರ್ನಾಟಕ ವೀರಶೈವ ಲಿಂಗಾಯತ ನಿರಂಜನ ಸ್ವಾಮಿಗಳ ಜೊತೆ ನಾವು ಅದೀವಿ. ಅವನಿಗೆ ಏನಾದ್ರೂ ಎನ್ಕೌಂಟರ್ ಮಾಡದಿದ್ರೆ ಒಂದು ದಿನ ಹುಬ್ಳಿ ಇಲ್ಲ, ಇಡೀ ಕರ್ನಾಟಕನೇ ವೀರಶೈವ ಲಿಂಗಾಯತ ಸಮಾಜದಿಂದ ಬಂದ್ ಮಾಡ್ತೀವಿ ಅಂತ ಒಂದು ಮಾತನ್ನು ಕೊಟ್ಟುತ್ತಾ ಇವತ್ತು ಅಖಂಡ ಕರ್ನಾಟಕ ವೀರಶೈವ ಲಿಂಗಾಯತ ಇವತ್ತು ಸ್ವಾಮಿಗಳ ಜೊತೆ, ಇವತ್ತು ಸನ್ನಿಧರ ಜೊತೆ ನಾವು ಅದೀವಿ. ಇವತ್ತು ಮುಂದೆ ಇದನ್ನ ಯಾವ ತರ ನಾವು ಹೋರಾಟ ಮಾಡ್ಬೇಕಂತ ಇವತ್ತು ನಾವು ಚರ್ಚೆ ಮಾಡಿಕೊಂಡಿದ್ದೀವಿ. ಮುಂಬರುವ ದಿನಗಳಲ್ಲಿ ಬಹಳ ಉಗ್ರಾಟ ಹೋರಾಟ ಮಾಡಿ ಆ ಎಮ್ಮಗ ಇವತ್ತು ಸ್ನೇಹ ಸೋದರಿ ಆಗಿರ್ತಕ್ಕಂಥ ನೇಹ ಹಿರೇಮಠ ಅವರಿಗೆ ನ್ಯಾಯ ಸಿಗುವವರೆಗೂ ಈ ನಿರಂತರ ಹೋರಾಟ ನಡೀತಿರ್ತದ. ಈ ಹೋರಾಟ ಹೆಂಗಿರ್ತಂದ್ರೆ ಇವತ್ತು ಯಾವುದೇ ಮುಂದೆ ಅಹಿತಕರ ಘಟನೆ ಕೂಡ ಆಗ್ಬೋದು.
ಇದು ಸ್ಪಷ್ಟವಾಗಿ ಎಚ್ಚರಿಕೆ ಕೊಡ್ತಾ ಇದೀವಿ ಇವತ್ತ ಮಾಧ್ಯಮ ಮುಖಾಂತರ ಸರ್ಕಾರಕ್ಕೆ, ಗೃಹ ಸಚಿವ ಮತ್ತು ಪೊಲೀಸ್ ಹುಬ್ಳಿಯ ಮಹಾನಿರ್ದೇಶಕರಾಗಿರ್ಬೋದು, ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ಬೋದು, ಜಿಲ್ಲಾಧಿಕಾರಿಗಳಲ್ಲಿ ವಿನಂತಿ, ನಮಗೇನಾದ್ರೂ ನೇಹಾ ಹಿರೇಮಠ ಅವರ ಕೊಲೆಗೆ ನ್ಯಾಯ ಸಿಗದೇ ಇದ್ರೆ ಇದರಿಂದಿರ್ತಕ್ಕಂಥ ಯಾರೇ ಇರ್ಬೋದು, ಅವ ಎಂತ ಪ್ರಭಾವಿಯಾಗಿರ್ಬೋದು, ಯಾವುದೇ ಜಾತಿಯ ಆಗಿರ್ಬೋದು, ಯಾವುದೇ ಧರ್ಮದಾಗಿರ್ಬೋದು, ಅಂತವ್ರನ್ನ ಎನ್ಕೌಂಟರ್ ಮಾಡಬೇಕು. ಇಲ್ಲದೆ ಇದ್ರೆ ಮುಂದೆ ಉಗ್ರ ಹೋರಾಟ ಮಾಡಿ ಕರ್ನಾಟಕ ಬಂದ್ ಮಾಡುವಂತ ಒಂದು ಸ್ಥಿತಿ ಬರ್ತದೆ ಅಂತ ಹೇಳುತ್ತಾ, ನಾವು ಇವತ್ತೆಲ್ಲ ಅಖಂಡ ಕರ್ನಾಟಕ ವೀರಶೈವ ಲಿಂಗಾಯತ್ ಇಡೀ ರಾಜ್ಯಾದ್ಯಂತ ನೇಹಾ ಹಿರೇಮಠ ಅವರ ಕುಟುಂಬಕ್ಕೆ ನಾವೆಲ್ಲ ಬೆಂಬಲ ಆಗಿರ್ತೀವಿ, ಆ ಕುಟುಂಬ ಜೊತೆ ನಾವೆಲ್ಲ ಇರ್ತೀವಿ ಅಂತ ಹೇಳಿ ನಾವು ಮಾಧ್ಯಮ ಮುಖಾಂತರ ಅವ್ರನ್ನ ತಮ್ಮಲ್ಲಿ ಮನತಿಸ್ಕೊಳ್ತೇವೆ.
ನಡು ಅವನು ಯಾವ ತರ ನಡು
ಚೌಕಟ್ಟಿನೊಳಗೆ ಕೆಲವೊಂದು ಸಂವಿಧಾನ ಬರ್ದಾರ, ಅವನ ಹಿಡಿದು ತನಿಖೆ ಮಾಡ್ಲಿ ಅಂತಾರೆ. ತನಿಖೆ ಆಗಿದೆ, ಹಾಗಾದ್ರೆ ಮಾಧ್ಯಮದಲ್ಲಿ ಕೂಡ ಗೊತ್ತಾಗಿದೆ. ಆರೋಪಿ ಎಫ್ಐಆರ್ ಕೂಡ ಆಗಿದೆ. ಅವನೇ ಆರೋಪಿ ಅಂತ ಗೊತ್ತಾದ ಮ್ಯಾಗ ಅವ್ರದ್ದು ಏನ್ ತನಿಖೆ ಮಾಡ್ತಾರ ಮಾಡ್ಲಿ. ಮಾಡಿದ ಮ್ಯಾಗ ಅವನಿಗೆ ಜೈಲು ಕಸ್ಟಡಿ ಪೇಸಿಗೆ ಅಂತ ಹೇಳಿದ್ರೆ ಆಗೋದಲ್ಲ ಅರ್ಥ. ಅವ್ರನ್ನ ಏನಾದ್ರೂ ಮಾಡಿ ಶೀಘ್ರದಲ್ಲೇ ಒಂದು ಮುಕ್ತಿ ಕಾಣುವಂತ ಒಂದು ಕೆಲಸ ಮಾಡ್ಬೇಕು. ಇನ್ ಕೇಸ್ ಅವ್ರಿಗೆ ಏನು ಮಾಡದೆ ಹೊರಗೆ ಬಿಟ್ರೆ ಮುಂದೆ.